ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅಂದ್ಕೋತೀನಿ. ಇವತ್ತು ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ಶೇಂಗಾ ಪುಡಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಈ ಶೇಂಗಾ ಪುಡಿನ, ಆದರೂ ನಾನು ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಶೇಂಗಾ ಪುಡಿ ಎಲ್ಲರಿಗೂ ಇಷ್ಟ. ಅದಕ್ಕೂ ಮುಂಚೆ ಈ ಮೇಲ್ಗಡೆ ಜನ ಅಂತೂ ತುಂಬಾ ಯೂಸ್ ಮಾಡ್ತಾರೆ. ಪ್ರತಿಯೊಂದು ಫಂಕ್ಷನ್ ಆಗಲಿ ಏನೇ ಆಗಲಿ ಅವ್ರು ಶೇಂಗಾ ಪುಡಿನ ಊಟದಲ್ಲಿ ಹಾಕ್ಕೊಂಡೇ ಅವರು ಊಟ ಮಾಡ್ತಾರೆ. ಹಾಗೆ ಮತ್ತು ಈಗಿನ ಸ್ಪೆಷಲ್ ಏನಪ್ಪ ಅಂದರೆ ರೊಟ್ಟಿ, ಮಸಾಲ ರೊಟ್ಟಿ. ಅದರಲ್ಲಿ ಕರ್ದು ಮಸಾಲೆ ರೊಟ್ಟಿನ ಕರ್ದ್ಬಿಟ್ಟು ಮೇಲೆ ಹಾಕ್ಕೊಂಬಿಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಈಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಓಕೆ, ಸ್ಟಾರ್ಟ್ ಮಾಡಿಬಿಡೋಣ ಹೇಗೆ ಮಾಡೋದು ಅಂತ. ನೋಡಿ, ಒಂಚೂರು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನೀವು ಎಷ್ಟು ಹೆಚ್ಚಿಗೆ ಹಾಕ್ತೀರೋ ಅಷ್ಟೂ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಸ್ವಲ್ಪನೇ ಶೇಂಗಾ ತೊಗೊಂಡಿರೋದು. ನೀವು ಶೇಂಗಾ ಎಷ್ಟು ತಗೋತೀರೋ ಅದ್ರ ಮೇಲೆ ಡಿಪೆಂಡ್ನ ನೀವು ಬೆಳ್ಳುಳ್ಳಿನ ತಗೊಳ್ಳಿ. ಆಮೇಲೆ ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ಮೆಣಸು, ಖಾರದ ಪುಡಿ, ಇದು ಒಣಗಿಸಿ ಇಟ್ಕೊಂಡಿರೋದು ಕರಿಬೇವು, ಓಕೆನಾ? ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಚೆನ್ನಾಗಿ ಹುರ್ಕೋತಾ ಇದ್ದೀನಿ, ಚೆನ್ನಾಗಿ ಹುರ್ಕೋಬೇಕು. ಈ ಶೇಂಗಾ ಪುಡಿ ನಮ್ಮ ಮನೇಲಿ ಇಲ್ಲಪ್ಪ ಅಂದರೆ ಊಟನೇ ಮಾಡಲ್ಲ. ಯಾಕೆ ಶೇಂಗಾ ಶೇಂಗಾ ಪುಡಿ ಮಾಡಿಲ್ವಾ ಅಂತಾರೆ. ಅಷ್ಟು ಫೇವ್ರೇಟ್ ನನ್ನ ಮಗಗಂತೂ ಇನ್ನೂ ಫೇವ್ರೇಟ್. ಎಲ್ಲದಕ್ಕೂ ಶೇಂಗಾ ಪುಡಿ ಹಾಕ್ಕೊಂಡೇ ತಿಂತಾರೆ. ಮತ್ತು ಮೊಸರು, ಶೇಂಗಾ ಪುಡಿ ಇವೆರಡೂ ಇಲ್ಲ ಅಂದರೆ ಊಟನೇ ಇಲ್ಲ. ಇದು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಕೆಂಪಗಾಗೋ ಥರ ಹುರ್ಕೊಂಡಿದ್ದೀನಿ. ಸ್ವಲ್ಪ ಹಾರು ಬಿಟ್ಬಿಡಿ, ಆಯಿತಾ? ನಂತರ ಇದು ಒಂದನ್ನೇ ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ ಫಸ್ಟು. ನಾನೀಗ ಅದೇ ಕೆಲಸನೇ ಮಾಡ್ತೀನಿ. ಸ್ವಲ್ಪ ತಾರು ಬಿಟ್ಟಿದ್ದಲ್ವ ಶೇಂಗಾನ, ಈಗ ಮಿಕ್ಸಿಗೆ ಹಾಕ್ಕೋತಾ ಇದ್ದೀವಿ. ಫಸ್ಟ್ ಅದೊಂದೇ ಇದೊಂದೇ ಮಿಕ್ಸಿಗೆ ಹಾಕ್ಕೊಳ್ಳಿ, ಆಯಿತಾ? ನೋಡಿ, ಬರೀ ಶೇಂಗಾ ಅಷ್ಟೇ ಹಾಕ್ಕೊಂಡು ಈ ರೀತಿ ಚಿಕ್ಕ ಸಣ್ಣದಾಗಿ ಎಷ್ಟು ನೈಸಾಗಿ ಆಗುತ್ತೆ. ಅದಕ್ಕೆ ಬರೀ ಇದೊಂದನ್ನೇ ಹಾಕ್ಕೊಳ್ಳಿ ಅಂತ ಹೇಳಿದ್ದು. ಆಮೇಲೆ ನಾನು ತೋರಿಸಿದ್ನಲ್ವ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಕರಿಬೇವು ಹಾಕ್ತಾ ಇದ್ದೀನಿ. ನಂತರ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಒಂಚೂರು ಉಪ್ಪು, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ನಂತರ ಖಾರ ಪುಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಖಾರ ಪುಡಿನ ಹಾಕ್ಕೊಳ್ಳಿ. ಮಿಕ್ಸ್ ಆದಮೇಲೆ ಇನ್ನು ಒಂದ್ಸಲ ಜಾರ್ಗೆ ಹಾಕ್ಕೊಂಬಿಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಅದೆಲ್ಲ ಮಿಕ್ಸ್ ಕರಿಬೇವು, ಶೇ ಬೆಳ್ಳುಳ್ಳಿ, ಉಪ್ಪು ಮತ್ತು ಖಾರ ಪುಡಿ ಎಲ್ಲ ಹಾಕಿ ಒಮ್ಮೆ ಜಾರ್ಗೆ ಹಾಕಿದ್ಮೇಲೆ ಈ ರೀತಿ ಆಗುತ್ತೆ. ನನಗಂತೂ ಘಮ ಘಮ ಅಂತ ಸ್ಮೆಲ್ ಹೊಡಿತಾ ಇದೆ, ಬರ್ತಾ ಇದೆ. ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅನ್ನ ಮತ್ತು ತುಪ್ಪ ಈ ಕಡಲೆ ಪುಡಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಿಗಂತೂ ಆ ರೀತಿ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಓಕೆನಾ? ಓಕೆ, ನೋಡ್ಕೊಂಡ್ರಲ್ಲ ಶೇಂಗಾ ಪುಡಿ ಹೇಗೆ ಮಾಡೋದು ಅಂತ. ನಾನು ಮಾಡಿರೋ ಶೇಂಗಾ ಪುಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಹೊಟ್ಟೆ ತುಂಬ ತಿಂತಾರೆ. ಅನ್ನ, ತುಪ್ಪ, ಸ್ವಲ್ಪ ಶೇಂಗಾ ಪುಡಿನ ಹಾಕ್ಕೊಟ್ಬಿಡಿ. ಒಂಚೂರು ಜೊತೆಗೆ ಮಾವಿನಕಾಯಿ ಚಟ್ನಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ರೆಸಿಪಿಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.